ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೊತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಈ ಹಿರಣ್ಯಕಶಿಪು ಹರಿನಾಮ ಕೇಳಿದ್ರು ಸಾಕು, ಭಯಂಕರ ಸಿಟ್ಟಿಗೆ ಬರ್ತಿದ್ನಂತ, ಉರಿದು ಬೀಳ್ತಿದ್ನಂತ. ಅದಕ್ಕೆ ಸರಿಯಾಗಿ ಪ್ರಹ್ಲಾದ ಹರಿ ಹರಿ ಎಲ್ಲೆಲ್ಲಿಯೂ ಇದ್ದಾನೆ ಹರಿ ಅಂತ ಹೇಳಿ ಹಿರಣ್ಯಕಶಿಪುವನ್ನ ಭಾರಿ ಉರಿಸ್ತಿದ್ನಂತ. ಅದೇ ಥರ ಮೋದಿಜಿ ಹೆಸರು ಕೇಳಿದ್ರೆ ಸಾಕು ಉರಿದು ಬೀಳ್ತಾರ ನಮ್ಮ ಸಿದ್ದರಾಮಯ್ಯನವರು. ಅವರಿಗೆ ಉರಿಲಿ ಅಂತಾನೆ ಮೋದಿ ಭಕ್ತರು ಸಿದ್ದರಾಮಯ್ಯನವ್ರ ಎದುರಿಗೆ ಮೋದಿ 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 ಅಂತ ಕೂಗಿ ಕೂಗಿ ಉರಿಸ್ಲಿಕ್ಕತ್ತಾರ ನೋಡ್ರಿ. ನಿನ್ನೆ ಬೆಂಗಳೂರಿಗೆ ಪ್ರಧಾನಿ ಮೋದಿಜಿ ಬಂದಿದ್ರು. boeing ಎಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಕ್ಯಾಂಪಸ್ ಉದ್ಘಾಟನೆ ಮಾಡ್ಲಿಕ್ಕಂತ ಅವರನ್ನ ಕರೆಸಿದ್ರು. ಮೋದಿಜಿ ಜೋಡಿ ರಾಜ್ಯಪಾಲರು ಗೆಹ್ಲೋಟ್ ಅವರು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಎಲ್ಲರೂ ವೇದಿಕೆ ಮೇಲಿದ್ರಪ್ಪ. ಮೋದಿಜಿ ಭಾಷಣ ಶುರು ಮಾಡ್ತಿದ್ದಂಗೆನೆ ಅಲ್ಲಿ ಸೇರಿದ್ದ ಇಂಜಿನಿಯರ್ಸ್, ವಿಜ್ಞಾನಿಗಳು ಎಲ್ಲರೂ ಸೇರಿ ಮೋದಿ ಮೋದಿ ಅಂತ ಹರ್ಷೋದ್ಗಾರ ಶುರು ಮಾಡಿಬಿಟ್ರು ನೋಡ್ರಿ. ನಮ್ಮ ಸಿದ್ದರಾಮಯ್ಯನವರು ಮಾರಿ ಒಂದೇ ಸಲಕ್ಕೆ ಸುಟ್ಟು ಬದ್ನಿಕಾಯಿ ಆದಂಗೆ ಆಗ್ಬಿಡ್ತು. ನನ್ನ ರಾಜ್ಯದಾಗ ನನ್ನ ಎದುರಿಗೆ ಮೋದಿ ಭಜನೆ ಮಾಡ್ಲಿಕ್ಕತ್ತಾರಲ್ಲ, ಎಷ್ಟು ಧೈರ್ಯ ಅಂತ ಉರಿನೋ ಉರಿ. ಆದ್ರ ತೋರಿಸ್ಕೊಳ್ಳಿಕ್ಕಾಗೋದಿಲ್ಲಲ್ರಿ. ಪತ್ರಕರ್ತರಿಗೆ ಅಥವಾ ಆಫೀಸರ್ಸಿಗೆ ಬೈಯೋ ಥರ ಏಕವಚನದಾಗ ಬೈಲಿಕ್ಕೂ ಆಗ್ಲಾರ್ದೆ, ಈ ಕಡೆ ನಗಲಿಕ್ಕೂ ಆಗ್ಲಾರ್ದೆ, ಆ ಕಡೆ ಅಳ್ಲಿಕ್ಕೂ ಆಗ್ಲಾರ್ದೆ, ಯಪ್ಪ ನಮ್ಮ ಮುಖ್ಯಮಂತ್ರಿಗಳ ಗೋಳ ನೋಡಕ್ಕಾಗಕತ್ತಿದ್ದಿಲ್ರಿ ಪಾಪ. ಆಲ್ರೆಡಿ ಸುಟ್ಟು ಕರಕಲಾಗಿರೋ ತಳಕ್ಕೆ ಇನ್ನೊಂದು ಮಿರ್ಚಿ ಇಟ್ಟೇ ಬಿಟ್ರು ನಮ್ಮ ಮೋದಿಜಿ. ಮುಖ್ಯಮಂತ್ರಿಜಿ ಏಸಾ ಹೋತಾ ರಹತಾ ಹೈ, ಮುಖ್ಯಮಂತ್ರಿಗಳೇ ಇಂಥದ್ದು ನಡೀತಾ ಇರ್ತದ, ಉರ್ಕೋಬೇಡ್ರಿ ಉರ್ಕೋಬೇಡ್ರಿ ಅಂತ ನಕ್ಕೊಂತಾನೆ ಹೇಳ್ಬಿಟ್ರು ನೋಡ್ರಿ. ಮೋದಿಜಿ ಈ ಮಾತು ಹೇಳ್ತಿದ್ದಂಗೆನೆ ಸಿದ್ದರಾಮಯ್ಯನವ್ರು ಮಾರಿ ನೋಡ್ಬೇಕಾಗಿತ್ತು. ಹುಳ್ಳು ಹುಳ್ಳುಗ ನಕ್ಕೊಂತ ತಲೆ ಸವರ್ಕೋತ ಮಾರಿ ಮುಚ್ಕೊಂಡೇ ಬಿಟ್ರು. ಯಾವ ವೇದಿಕೆ ಸಿಕ್ಕರು ಆರಾಮಾಗಿ ನಿದ್ದೆ ಹೊಡಿತಿದ್ದ ಸಿದ್ದರಾಮಯ್ಯನವರಿಗೆ ನಿನ್ನೆ ಆಗಿದ್ದ ಅವಮಾನಕ್ಕೋ ಏನೋ ಪಾಪ, ಏನು ಮಾಡಿದ್ರು ವೇದಿಕೆದಾಗ ಒಂದೇ ಒಂದು ಸೆಕೆಂಡ್ ಸಹಿತ ನಿದ್ದಿನೇ ಬರಲಿಲ್ಲ ನೋಡ್ರಿ. ಹೋಲ್ ಬಿಡ್ರಿ, ಸ್ಟೇಜ್ ಮೇಲೆ ಮನೆಗೆ ಹೋದ್ಮೇಲೆ ನಿದ್ದೆ ಬಂತ ಇಲ್ಲ ಪಾಪ. ಮೋದಿಜಿ ಡೈಲಾಗ್ ಕೇಳಿದ್ರ ಇದು ಬರೀ ಟ್ರೇಲರ್ ಅದ, ಪೂರ್ತಿ ಪಿಕ್ಚರ್ ಇನ್ನ ಬಾಕಿ ಅದ ಅಂತ ಹೇಳ್ದಂಗಾಗಿತ್ತು ಸಿದ್ದರಾಮಯ್ಯನವ್ರಿಗೆ.
भारत में मेक इन इंडिया। मुख्यमंत्री जी, ऐसा होता रहता है।
ಇನ್ನು ಪಾಕಿಸ್ತಾನದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದದ. ಏ ಬ್ರೇಕಿಂಗ್ ನ್ಯೂಸ್ ಅನ್ನೋದಕ್ಕಿಂತ ಇದನ್ನು ಬ್ರೇಕಪ್ ನ್ಯೂಸ್ ಅನ್ನೋದ ಕರೆಕ್ಟ್ ನೋಡ್ರಪ್ಪ. ನಮ್ಮ ಭಾರತದ ಮೂಗುತಿ ಸುಂದರಿ ಸಾನಿಯಾ ಮಿರ್ಜಾಗ ಪಾಕಿಸ್ತಾನದ shoaibmalik ತಲಾಖ್ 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 ಅಂತ ಹೇಳ್ಬಿಟ್ಟಾನ. ಅರೆ, ಟ್ರಿಪಲ್ ತಲಾಖ್ ಬ್ಯಾನ್ ಮಾಡ್ಯಾರಲ್ಲ ಮೋದಿಜಿ ಅಂತೀರೇ ನೀವು? ಮೋದಿಜಿ ಬ್ಯಾನ್ ಮಾಡಿದ್ದು ಭಾರತದಾಗಲ್ಲೇನ್ರಿ, ಪಾಕಿಸ್ತಾನದಾಗ ಅಲ್ಲಿ ನೋಡ್ರಿ. saniamirza ಭಾರತದ ಹುಡುಗನ್ನೇ ಲಗ್ನ ಆಗಿದ್ರ ಲಗ್ನ ಗಟ್ಟಿಯಾಗಿ ಉಳಿತಿತ್ತ ಏನ? ಪಾಕಿಸ್ತಾನದ ಹುಡುಗನ ಜೋಡಿ ಲವ್ ಬೇಡ, ಲಗ್ನ ಬೇಡ ಅಂತ ಆಕಿನ ಫ್ಯಾನ್ಸ್ ಎಷ್ಟು ಹೇಳಿದ್ರೂ ಕೇಳಲಾರ್ದೆ ಹೋಗಿ ಹಳ್ಳಕ್ಕೆ ಬಿದ್ಲು ಸಾನಿಯಾ. ಎಂಟು ಹತ್ತು ವರ್ಷ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಮಾಡಿ shoaibmalik ಈಗ ಆಕಿನ ಬೌಂಡ್ರಿಯಿಂದ ಹೊರಗೆ ಕಳಿಸ್ಬಿಟ್ಟಾನ. saniamirza ಭಾರತದ ಸ್ಟಾರ್ ಟೆನ್ನಿಸ್ ಪ್ಲೇಯರ್ ಆಗಿದ್ಲು. ಒಲಿಂಪಿಕ್ಸ್ನಾಗ ವಿಂಬಲ್ಡನ್ನಾಗ ಭಾರಿ ಅಗದಿ ಚಂದ ಆಟ ಆಡಿ ಸಾಧನೆ ಮಾಡಿದ್ಲು. shoaibmalik ಹಾಕಿದ ಸ್ಪಿನ್ ಬಾಲಿಗೆ ಹೆಂಗೆ ಬೌಲ್ಡ್ ಆದ್ಲ ಏನ ಪಾಪ. ಒಟ್ಟಿನ್ಯಾಗ ಈಗ ಕೈಗೊಂದು ಕೂಸು ಕೊಟ್ಟು ಕೈ ಬಿಟ್ಬಿಟ್ಟಾನ ಮಲ್ಲಿಕ್. ಅವ ಅಂತೂ ಹೊಸ ಇನ್ನಿಂಗ್ಸ್ ಚಾಲು ಮಾಡಿಬಿಟ್ಟಾನ. ನಟಿ ಸನಾ ಜಾವೇದ್ ಜೋಡಿ ಈಗಾಗಲೇ ಒಂದು ಶಾದಿನೂ ಮಾಡಿಬಿಟ್ಟಾನ. ಅಲ್ರಿ, ಏನರೇ ಆಗ್ಲಪ್ಪ, ನಮ್ಮ ದೇಶದ ಹೆಣ್ಮಗಳು ಸಾನಿಯಾ, ಆಕೆಗೆ ಅನ್ಯಾಯ ಆಗಿರೋದು ಬ್ಯಾಸರದ ವಿಷಯ ನೋಡ್ರಪ್ಪ. ಕಡಿಗೆ ಹೋಗ್ಲಿ, ಡಿವೋರ್ಸ್ ಆದ್ಮೇಲೆ ಆಕಿನ ಜೀವನ ಚಲೋ ಆಗ್ಲಿ ಅಂತ ಹಾರೈಸೋಣ. ಏನಂತೀರಿ ನೀವು? ಅಲ್ರಿ, ಶ್ರೀರಾಮನನ್ನ ಎದುರು ಹಾಕೊಂಡವ್ರು ಯಾರರೇ ಉಳ್ದಾರೇನು ಹೇಳ್ರಿ? ತ್ರೇತಾಯುಗದಾಗ ರಾವಣ, ಕುಂಭಕರ್ಣ, ಮಾರೀಚ ಯಾರೂ ಉಳಿಲಿಲ್ಲ, ಒಬ್ಬರೂ ಉಳಿಲಿಲ್ಲ. ಈ ಕಲಿಯುಗದಾಗ congress ಇನ ರಾವಣ ಪಡೆ ಸಹಿತ ಹಾಗೆ ಸರ್ವನಾಶ ಆಗ್ಲಿಕತ್ತದ. ಆದ್ರೂ ಇದೆಲ್ಲ ನೋಡಿ ಮಂದಿ ಪಾಠ ಕಲಿಯುವುದೇ ಇಲ್ಲ ಅಂತೀನಿ. ರಾಮನನ್ನು ದ್ವೇಷ ಮಾಡಿ ರಾಮನನ್ನು ಹೀಯಾಳಿಸಿ ಶಿಕ್ಷೆ ಅನುಭವಿಸ್ಲಿಕತ್ತಾರೆ. ಈಗಂತೂ ಇದು ಕಲಿಯುಗ ನೋಡ್ರಿ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಮೊನ್ನೆ ಬಿಹಾರದ ಗಯಾದಾಗ ಏನಾಯ್ತಂತ ನೋಡ್ಕೊಂಡು ಬರ್ರಿ ನೀವು.
तो सरकार की ऐसी सवाल है दोस्तों कि जिस दिन रामचंद्र जी का जन्म हुआ था उस दिन जो है डेट और दिन में उनको राम जी का पुनः तिथि क्यों नहीं मनाया गया? तो सरकार की ऐसी कि जिस दिन रामचंद्र जी का जन्म हुआ था उस दिन जो है डेट और दिन में उनको राम जी का पुनः तिथि क्यों नहीं मनाया गया? तो सरकार की ऐसी।
ಪಸ್ಮಾಂಡ ವಂಚಿತ ಮಹಾಸಂಘಟನ್ ಅನ್ನೋ ಮುಸ್ಲಿಂ ಗುಂಪು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಅಬ್ದುಲ್ ಅನ್ಸಾರಿಯವರ ಪುಣ್ಯತಿಥಿಯ ಸ್ಮರಣಾರ್ಥ ಒಂದು ಸಭೆ ಮಾಡ್ಲಿಕತ್ತಿತ್ತು.
ಪುಣ್ಯತಿಥಿ ಮಾಡ್ಲಿಕ್ಕೆ ಹೋದವರು ಅಷ್ಟೇ ಮಾಡಿ ಸುಮ್ಮನೆ ಬರೋದು ಬಿಟ್ಟು ಅಲ್ಲಿ ಪ್ರಭು ಶ್ರೀರಾಮನನ್ನು ಗೇಲಿ ಮಾಡ್ಲಿಕ್ಕೆ ಹೊಂಟಿದ್ರು. ಮಾಜಿ ಸಂಸದ ಅಲಿ ಅನ್ವರ್ ಅನ್ಸಾರಿ ಅವರು ಶ್ರೀರಾಮನ ಬಗ್ಗೆ ಏನೋ ಕೊಳಕಾಗೆ ಮಜಾಕ್ ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಹಂಗ ಮಾತಾಡ್ಲಿಕ್ಕೆ ಶುರು ಮಾಡ್ತಿದ್ದಂಗೆನೆ ಇಡೀ ಪೆಂಡಾಲೆ ಧುಕ್ಕಂತ ಬಿದ್ದು ಬಿಡ್ಬೇಕಾ? ಪುಣ್ಯಕ್ಕ ಶ್ರೀರಾಮ ಜಸ್ಟ್ ಒಂದು ವಾರ್ನಿಂಗ್ ಕೊಟ್ಟಾನ, ಯಾರಿಗೂ ಏನೂ ಆಗ್ಲಿಲ್ಲ. ಒಂದು ವೇಳೆ ಶ್ರೀರಾಮನನ್ನು ಇನ್ನೂ ಜಾಸ್ತಿ ಕೆಣಕಿ ಬಿಟ್ಟಿದ್ರ ಇನ್ನ ಹತ್ತು ದಿನ ಬಿಟ್ಟು ಯಾರೆಲ್ಲ ತಿಥಿ ಮಾಡ್ಲಿಕ್ಕೆ ಬಂದಿದ್ರಲ್ಲ ಅವ್ರದೇ ಸಾಮೂಹಿಕ ತಿಥಿ ಮಾಡ್ಬೇಕಾಗ್ತಿತ್ತ ಏನೋ. ಇನ್ನು ನಮ್ಮ ರಾಜ್ಯಕ್ಕೆಲ್ಲ ಸುದ್ದಿ ಕೊಡೋ ನಮ್ಮ publictv ರಂಗಣ್ಣ ಅವರೇ ಇವತ್ತು ಇಂಗ್ಲಿಷ್ ವೆಬ್ಸೈಟ್ನ್ಯಾಗ ಸುದ್ದಿ ಆಗ್ಬಿಟ್ಟಾರ. ಹೇ ಗಾಬರಿ ಆಗ್ಬೇಡ್ರಿ, ನಮ್ಮ ರಂಗಣ್ಣ ಚಲೋ ಕಾರಣಕ್ಕೆ ಸುದ್ದಿ ಆಗ್ಯಾರ. ಹೇಳ್ತೀನಿ ಕೇಳ್ರಿ, ರಂಗಣ್ಣನ ಡೈಲಾಗ್ಗಳಂದ್ರೆ ಟ್ರೋಲ್ ಪೇಜ್ಗಳಿಗೆ ಹಬ್ಬದ ಊಟ ಇದ್ದಂಗೆ. ಇನ್ನು ರಂಗಣ್ಣನ ಚಾನಲ್ನಾಗ ಬರೋ ವಿಚ್ ವಿಚಿತ್ರ ಗ್ರಾಫಿಕ್ಸ್ನು ಸೋಷಿಯಲ್ ಮೀಡಿಯಾದಾಗ ಮಸ್ತ್ ರೌಂಡ್ ಹೊಡ್ಕೋತೇ ಇರ್ತಾವೆ. ಆದ್ರೆ ಈಗ ರಂಗಣ್ಣ ಸುದ್ದಿ ಆಗಿರೋದು ಯಾಕೆ ಗೊತ್ತಾ? ರಾಮಲಲ್ಲಾ ವಿಗ್ರಹದ ಬಗ್ಗೆ ಸುದ್ದಿ ಮಾಡ್ಲಿಕ್ಕೆ ಬಂದಿರೋ ರಂಗಣ್ಣ ಚಪ್ಪಲಿ ಬಿಟ್ಟು ಬರಿಗಾಲ್ನ್ಯಾಗ ನಿಂತು ಸುದ್ದಿ ಮಾಡ್ಯಾರ ಅಂತ. ಇದು ಸನಾತನ ಧರ್ಮದ ಶ್ರೇಷ್ಠತೆ ಅಂದ್ರೆ ಇದು ನೋಡ್ರಪ್ಪ. ರಂಗಣ್ಣ ದೇವ್ರ ಮ್ಯಾಲ ಧರ್ಮದ ಮ್ಯಾಲಿಟ್ಟಿರೋ ನಂಬಿಕೆ, ಗೌರವ, ಭಕ್ತಿ ಅಂತ ಎಲ್ಲ ಮಂದಿ ಹೊಗಳ್ಲಿಕತ್ತಾರಂತ ಹೇಳಿ ವೆಬ್ಸೈಟ್ ಸುದ್ದಿ ಮಾಡ್ಯದ. ಆದ್ರೆ ಸೋಷಿಯಲ್ ಮೀಡಿಯಾದಾಗ ಇದೇ ವಿಚಾರಕ್ಕ ರಂಗಣ್ಣಗ ಕೋಮುವಾದಿ, ಸನಾತನಿ, ಬ್ರಾಹ್ಮಣ ಅಂತ ಹೀಯಾಳಿಸೋ ಕೆಲಸನೂ ಮಾಡ್ತಾರ ಒಂದಿಷ್ಟು ಬೇರೆಕೆ ಮಂದಿ. ಇಲ್ಲಿ ಕೇಳ್ರಲ್ಲ, ದೇಶದ ಬಗ್ಗೆ ಧರ್ಮದ ಬಗ್ಗೆ ಹೆಚ್ಚಾಗಿ ಕಾರ್ಯಕ್ರಮ ಮಾಡೋ ನಾವು ಅಂದ್ರ TV Vikrama ದ ನಾವೆಲ್ಲ ಸಹಿತ ಚಪ್ಪಲಿ ಹೊರಗೆ ಬಿಟ್ಟೆ ಸ್ಟುಡಿಯೋ ಒಳಗೆ ಬರ್ತೀವಪ್ಪ. ಇದು ಇವತ್ತಿಂದಲ್ರಿ, ಚಾನಲ್ ಶುರು ಆದಾಗಿನಿಂದ ಹಿಂಗ ಮಾಡ್ತೇವೆ. ಅಷ್ಟೇ ಅಲ್ಲ, ನಮ್ಮ ಮುಮ್ತಾಜ್ ಅವ್ರು ಇದಾರಲ್ಲ, ಅವರು ayodhya ಗ ಕಾಶಿಗೆ ಹೋಗ್ಲಿಕತ್ತೀನಂತ ಹೇಳಿ ಒಂದು ತಿಂಗಳಿಂದ ನಾನ್ ವೆಜ್ ಊಟ ಎಲ್ಲ ಬಿಟ್ಟು ವ್ರತ ಮಾಡ್ಲಿಕತ್ತಿದ್ರು ಗೊತ್ತಾ ನಿಮಗ? ನಮ್ಮ ಮುಮ್ತಾಜ್ ಇವತ್ತಿಗೂ ಆರತಿ ಅಕ್ಕನ ಜೋಡಿ ಸನಾತನ ಧರ್ಮದ ಬಗ್ಗೆ ಪಾಡ್ಕಾಸ್ಟ್ ಮಾಡೋ ಮುಂದೆ ಸಹಿತ ಸ್ಟುಡಿಯೋದ ಒಳಗೆ ಹೋಗ್ಬೇಕಂದ್ರೆ ಚಪ್ಪಲಿ ಬಿಟ್ಟ ಕೂತ್ಕೊಳ್ಳೋದು ನೋಡ್ರಿ. ಆದ್ರೆ ಅದು ಫ್ರೇಮ್ನ್ಯಾಗ ಕಾಣೋದಿಲ್ಲ, ಹಿಂಗಾಗಿ ಇದನ್ನ ಯಾರೂ ಸುದ್ದಿ ಮಾಡಿಲ್ಲ ಅಷ್ಟೇ. ಅದಕ್ಕೆ ನಾನೇ ಹೇಳೋದಾಯ್ತು ನೋಡ್ರಿ. ನಮ್ಮ ರಂಗಣ್ಣ, ಅಜಿತ್ ಹನುಮಕ್ಕನವರ ಇವರೆಲ್ಲ ನಮ್ಮ ಮೀಡಿಯಾದ, ನಮ್ಮ ದೇಶದ ಹೆಮ್ಮೆ ನೋಡ್ರಪ್ಪ, ನಮ್ಮ ಧರ್ಮದ ಹೆಮ್ಮೆ ಇವ್ರು. ಹುರ್ಕೊಳ್ಳೋರು ಹುರ್ಕೋತೇ ಇರಲಿ, ಏನಾದರೂ ಮಾಡ್ಕೊಳ್ಳಿ, ಆದರೂ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಯಾರೂ ಒಂದು ಸ್ವಲ್ಪನೂ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ನೋಡ್ರಿ. ಏನಂತೀರಿ ನೀವು? ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.